Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಯುವ ನಿಧಿ ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ 3000 1500 ಎಚ್ಚರ ಅಂತ ಇದೆ. ಏನೆಲ್ಲ ಇದೆ ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತೋದ ಮರಿಬೇಡಿ. ಎಚ್ಚರ, ಯುವ ನಿಧಿ ಯೋಜನೆಗೆ ಸುಳ್ಳು ಮಾಹಿತಿ ನೀಡಿದರೆ ನಿಮ್ಮ ವಿರುದ್ಧ ಕೇಸ್ ಫಿಕ್ಸ್, ಪೈಸಾ ವಸೂಲ್. ಅಂದರೆ ಏನು, ಇವಾಗ ಯುವಕರಿದ್ದಾರೆ, ಅನ್ಎಂಪ್ಲಾಯ್ಡ್ graduates ಅಂತ ಕರಿತೀವಿ. ಸೊ ಪ್ರತಿ ತಿಂಗಳು 3000 ಕೊಡ್ತಾ ಇದ್ದಾರೆ. ಅವರು 2023ರ ಬ್ಯಾಚ್ ಆಗಿರಬೇಕು ಮತ್ತು ಹಾಗೂ 6 ತಿಂಗಳು ಅವರಿಗೆ ಇದು ಕೆಲಸ ಸಿಕ್ಕಿರಬಾರ್ದು ಅಂತ ರಿಜಿಸ್ಟ್ರೇಷನ್ ಮಾಡ್ಕೋಬೋದು 26ನೇ ತಾರೀಕಿಂದನೇ. ಸೊ ಅಂಥವ್ರಿಗೆ, diploma ಕ್ಯಾಂಡಿಡೇಟಿಗೆ ಕೂಡ 1500 ಕೊಡ್ತಿದ್ದಾರೆ. ಸೊ ಇಲ್ಲಿ ಏನಾದರೂ ನೀವು ಸುಳ್ಳು ಹೇಳಿದರೆ, ಓಕೆ, ಸೊ ಏನೆಲ್ಲ ಸಮಸ್ಯೆಗಳು ಬರ್ತವೆ ಅನ್ನೋದು ಇನ್ನೆರಡು ವಾರದಲ್ಲಿ ಖಾತೆಗೆ ಜಮಾ ಆಗಲಿದೆ. ಸೊ ಜನವರಿ 12 ಮಾಡ್ತಾರೆ. ಆದರೆ ನೀವು ಸುಳ್ಳು ಮಾಹಿತಿ ನೀಡಿದರೆ ನಿಮಗೆ ನೀಡಲಾಗಿರುವ ಹಣ ವಾಪಸ್ ಪಡೆಯಲಾಗುತ್ತೆ. ಜೊತೆಗೆ ನಿಮ್ಮ ವಿರುದ್ಧ ಕೇಸ್ ಕೂಡ ಹಾಕಲಾಗುತ್ತೆ. ಹೌದು, ಯುವನಿಧಿ ಯೋಜನೆಗೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. 22-23ನೇ ಸಾಲಿನಲ್ಲಿ diploma ಪದವಿ ಮುಗಿಸಿದ ನಂತರ ಉದ್ಯೋಗಕ್ಕೆ ಸೇರದೇ ಇರೋರು ಮಾತ್ರ ಈ ಅರ್ಜಿ ಸಲ್ಲಿಸೋಕೆ ಅವಕಾಶವಿದೆ. ಒಂದು ವೇಳೆ ನೀವು diploma ಪದವಿ ಮುಗಿಸುತ್ತಲೇ ಕೆಲಸಕ್ಕೆ ಸೇರಿದ್ರೂ ನಿರುದ್ಯೋಗಿಗಳು ಅಂತ ಯುವನಿಧಿ ಯೋಜನೆ ಅಡಿಯಲ್ಲಿ ನಿರುದ್ಯೋಗ ಭತ್ಯೆಗೆ ಅರ್ಜಿ ಸಲ್ಲಿಸಿದರೆ, ಪಡೆದರೆ, ಆ ಬಳಿಕ ವಿಷಯ ಗೊತ್ತಾದರೆ ನಿಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದಾಗಿ ಸರ್ಕಾರ ಎಚ್ಚರಿಕೆ ನೀಡಿದೆ. ಇದಷ್ಟೇ ಅಲ್ಲದೆ ನೀವು ಉದ್ಯೋಗದಲ್ಲಿದ್ದು ಯುವನಿಧಿ ಯೋಜನೆ ಹಣವನ್ನು ಪಡೆದಿದ್ದರೆ ಆ ಹಣವನ್ನು ವಾಪಸ್ ವಸೂಲಿ ಮಾಡೋದಕ್ಕೂ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಎಷ್ಟು ಜನಕ್ಕೆ ಮಾಡ್ತಾರೆ, ಏನು ಮಾಡ್ತಾರೆ ಎಲ್ಲ ಇದು ದೇವರಿಗೆ ಮಾತ್ರ ಗೊತ್ತು. ಅಂದ ಹಾಗೆ ಡಿಸೆಂಬರ್ 26ರಿಂದ ಯುವನಿಧಿ ಯೋಜನೆಗೆ ನೋಂದಣಿ ಆರಂಭಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದ್ದರು. ಜನವರಿ 12ರಂದು ಶಿವಮೊಗ್ಗದಲ್ಲಿ ಬೃಹತ್ ಕಾರ್ಯಕ್ರಮದ ಮೂಲಕ ಯುವನಿಧಿ ಯೋಜನೆಗೆ ಡಿಪ್ಲೊಮಾದವರಿಗೆ 1500, ಪದವೀಧರರಿಗೆ 3000 ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ, ಸೊ ಏನೆಲ್ಲ ಬೆಳವಣಿಗೆಗಳಾಗ್ತವೆ ಅಂತೇಳಿ. ಸೊ ಇದು ಒಬ್ಬರಲ್ಲ ಇಬ್ಬರಲ್ಲ, ಸೊ ಎಲ್ಲರೂ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. So we see the pros and cons in the future ಅಂತ ಹೇಳ್ತಾ ಮಾಹಿತಿನ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.